ಹಲೋ.
ಅಲ್ಲ.
ಹಲೋ, ಯಾರು?
ಅದಕ್ಕಪ್ಪ, ಅಕ್ಕನ್ನೇ ಮರ್ತ್ಬಿಟ್ಟೆ. ನಾನು ಗಾಯತ್ರಿ ಕಲ್ಲ ಮಗ, ಚೆನ್ನಾಗಿದೀಯಾ?
ಓ, ಹೇಳಕ್ಕ, ಚೆನ್ನಾಗಿದೆಯಾ?
ಹ್ಞೂ, ಚೆನ್ನಾಗಿವ್ನಿ ಕಲ್ಲ ಮಗ, ನೀನು ಹೆಂಗಿದ್ದಿ?
ಹ್ಞೂ, ಚೆನ್ನಾಗಿದ್ದೀನಿ ಕನಕ. ನೀನೇನು, ಬಾವ ಎಲ್ಲ ಚೆನ್ನಾಗಿದ್ದಾರಾ?
ಹ್ಞೂ, ಎಲ್ಲ ಚೆನ್ನಾಗವ್ರೆ ಕಣಪ್ಪ. ಬಾವ, ಪ್ರೀತಿ, ಹರೀಸ ಎಲ್ಲ ಚೆನ್ನಾಗವ್ರೆ.
ನಾನು ಕೇಳಿದ ಭಾವನ್ ಮಾತ್ರವ, ಇನ್ಯಾರನ್ನೂ ನಾನು ಕೇಳಲಿಲ್ಲ.
ಅಲ್ಲ ಕಣಪ್ಪ, ನನ್ನ ಮಗ ಏನು ಮಾಡಿದನು? ನನ್ನ ಮಗನ ಯಾಕೆ ಕೇಳಬೇಡ ಅಂದಿ?
ಅಯ್ಯೋ ಬಿಡು, ಯಾರನ್ನ ಕಟ್ಕೊಂಡೇನು? ಅಲ್ಲ, ಯಾವ ಥರ ಮಾನ ಮರುದಿ ಹೋಗಂಗೆ ಮಾಡ್ದ ನೋಡಿ ನಿನ್ನ ಮಗ ಕರ್ಕೊಂಡು ಹೋಗ್ಬಿಟ್ಟು. ಇದೇ ಬುದ್ಧಿ ಕಲ್ಸಿದಲ್ಲ ನೀನು. ಸುಮ್ಮನೆ ಮಡ್ಗು ಫೋನ, ನನಗೆ ಮಾತಾಡ್ಬೇಡ ನೀನಕ್ಕ. ಎಷ್ಟು ಬೇಜಾರಾಕ್ಬೇಕಾ ನನಗೆ.
ಕಲಿ ಅಂತ ಹೇಳ್ಕೊಟ್ಟಿದ್ನಪ್ಪ ನಾನು, ಕಲಿಬಾರ್ದು ಕಲ್ತವ್ರೆ. ಏ, ನಮ್ಮ ಮಾತು ನಮ್ಮ ಇದ್ರ ಮೇಲೆ ನಿಗ್ವಾಗೇ ಇದ್ದಾರ, ಹೇಳ್ತೀಯಲ್ಲ ನೀನು. ನಾನುವೇ ಹಂಗೆಲ್ಲ ಮಾನ ಮರುದಿ ಕಳ್ಕೊಳ್ಳೋದು ಬೇಡ, ಸುಮ್ಮನಿರ್ಲ. ಅವೆಣ್ಣ ಒಂಚೂರು ಮದುವೆ ಮಾಡ್ಬಿಡ್ತೀನಿ. ನಿಖಿತ ಇನ್ನೂ ಮದುವೆ ಆಗಿತ್ತಿಲ್ವಲ್ಲಪ್ಪ, ಅವಳು ಮದುವೆ ಮಾಡ್ಬಿಟ್ಟು ಕೇಳಕ್ಕೆ ಹೋಗೋದ, ಸುಮ್ಕಿರು. ನಿಮ್ಮ ಅವನ ಮಗಳ ನಿನಗೆ ಮಾಡ್ದೆ ನಿನ್ಯಾರಿಗೆ ಮಾಡೋ ಅಂತ ಎಲ್ಲ ಕುಣಿಸ್ಕೊಂಡು ತಿಳುವಳಿಕೆ ಹೇಳಿದೆ ಕಲ ಮಗ. ನಾನು ಹೇಳ್ದ ನಿಂತಿತ್ತಿಲ್ಲ, ನನ್ನ ಮಾತಿಗೆ ಬೆಲೆ ಕೊಡ್ದನೆಯ. ಅವಳು ಕಟ್ಕೊಂಡು ಹೋದ. ನಾನು ಏನು ಮಾಡನಿ ಹೇಳು? ಕಟ್ಕೊಂಡು ಓಡೋಗ್ಬಿಟ್ಟು ಮಾನ ಮರುವುದಿ ಕಳ್ದು ಬಿಡು ಅಂತ ನಾನು ಹೇಳ್ಕೊಟ್ಟಿದ್ನಪ್ಪ. ಹೇಳ್ಕೊಟ್ಟಿದ್ನ ಹೇಳು. ಕಲಿಬಾರ್ದನೆ ಕಲ್ತ್ಕೊಂಡು ಕಲಿಬಾರ್ದನೆ ಕಲ್ತ್ಕೊಂಡು ಯಾವ ಥರವ ನಿಮ್ಮ ಮಾನ ಮರುವುದಿ ಅಷ್ಟೇ ಅಲ್ಲ, ನಮ್ಮ ಮಾನ ಮರುದಿನೂ ಹೋಯ್ತು. ಇನ್ನೇನು ಮಾಡಿಯೇ, ಇನ್ನೇನು ಮಾಡಿಯಪ್ಪ?
ಏನು ಮಾಡೋದಲ್ಲ ಬಿಡೋದಲ್ಲ ಕನಕ. ನನಗಂತೂ ನೀನು ಏನಾರ ಅನ್ಕೋ, ಇವ್ನು ಎಂತ ಕಟ್ಕನಪ್ಪ ಇವನು ಅನ್ಕೊಂಡ್ರು ಸಿಕ್ಕಿಲ್ಲ ನಂಗೆ. ದೇವ್ರು ಅನ್ಗುವಕ ನನಗೆ ಇಷ್ಟ ಇಲ್ಲ ಕನಕ. ಹಿಂಗಂತಾಳಲ್ಲ ಅಂತ ಹಿಂಗಂತಾನಲ್ಲ ಅಂತ ಬೇಜಾರು ಮಾಡ್ಕೊಂಡ್ರು ಸಿಕ್ಕಿಲ್ಲ ನನಗೆ. ನಾನು ಒಂದು ಸತಿ ಮನ್ಸಿನ ತೆಗ್ದಾಕಿದ್ಮೇಲೆ ಮುಗ್ದೋಯ್ತು. ಅವಳು ಯಾವ ಹೊತ್ತಿದ್ರೂ ಸತ್ಕೂಟನೇ ಹೊರ್ತು ನನಗೆ. ನಾನೇನು ಕಮ್ಮಿ ಆಗಿ ಸಾಕಿದ್ನಕ್ಕ ಹೇಳ್ತೀಯಲ್ಲ ನೀನು? ಚೆನ್ನಾಗಿ ನೋಡ್ಕೊಂಡಿತ್ತಿಲ್ಲ ನಾನು? ಏನು ನನ್ನ ಮಗಳಲ್ಲ, ನಾನು ಹುಟ್ಟಿದಾಳ ಅವಳು, ಅವಳನ್ನ ಯಾಕೆ ನೋಡ್ಕೋಬೇಕು ಅನ್ಕೊಂಡಿದ್ನ ಹೇಳು? ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೆ. ಊರೇ ಕೊಂಡಾಡೋದು ಬಿಡಪ್ಪ, ಹೆಂಗೋ ಒಂದು ಮಗ ಇರೋಳು ಮದುವೆಯಾಗಿ ನೀನು ಇಷ್ಟು ಚೆನ್ನಾಗಿ ನೋಡ್ಕೊತಿದ್ದಿಲ್ಲ ಮುಗಿನ್ನುವೆ ಅಂದ್ಕೊಂಡು ಅಷ್ಟು ಖುಷಿ ಪಡೋರು ಕನಕ. ಅಷ್ಟು ಚೆನ್ನಾಗಿ ನಾನು ನೋಡ್ಕೊಂಡಿದ್ದೆ. ನಾನು ಏನು ನೋಡ್ಕೊಳ್ದೆ ನಿಂತಿದ್ದಿಲ್ಲ ನಾನು. ನನಗೆ ಎಷ್ಟಕ್ಕ ಬೇಜಾರಾಕಿಲ್ಲ ಹೇಳ್ತೀಯಲ್ಲ, ಎಷ್ಟು ಬೇಜಾರಾಕಿಲ್ಲ ಹೇಳು? ಇವಳು ಈ ಥರ ಮಾಡ್ಬಿಟ್ಟು ಹೋದ್ಲೇ. ನಾನು ಅಷ್ಟು ಗಿಳಿ ಗಿಳಂಗೆ ಹೇಳೀನಿ, ನನ್ನ ಮಾತ ಕೇಳ್ದೋದ್ಮೇಲೆ ಅಂಥ ಮಕ್ಳು ಇದ್ರೆಷ್ಟು ಹೋದ್ರೆಷ್ಟಕ್ಕ ಎಷ್ಟು ಹೇಳು? ನಾನು ಅದಕ್ಕೆ ನನಗೆ ನಿಮ್ಮ ಮನೆಗೆ ಬರೋದು ಬಿಟ್ಬಿಟ್ಟೆ ನಾನು ಬೇಜಾರಾಗಿ ನಾನು. ಬಿಡು, ಅವಳು ಸುದ್ದಿ ಮಾತಾಡೋಕ್ಕೂ ನಂಗೆ ಇಷ್ಟ ಇಲ್ಲಕ್ಕ. ದಯವಿಟ್ಟು ನೀನು ಬೇಜಾರು ಮಾಡ್ಕೋಬೇಡ. ನೀನು ಅವಳು ಸುದ್ದಿನೇ ಎತ್ಬಿಡಕನಕ ನಾನು ಕೊಟ್ಟೆ.
ನೀನು ಎರ್ತೀನ್ವೇ ನಿಮ್ಮವ್ವ ಅವ್ರು ಮಾತಾಡ್ಕೊಂಡು ಚೆನ್ನಾಗಿ ಅವರೇ ಒಟ್ಟಿಗೆ, ನೀನೊಬ್ಬ ಮಾತಾಡಕ್ಕಿಲ್ಲ.
ಇಲ್ಲ ಇಲ್ಲ ಇಲ್ಲ, ಅವ್ರಿಗೂ ಟಚ್ ಇಲ್ಲ, ನನಗೂ ಟಚ್ ಇಲ್ಲ. ಯಾಕೆ ಅವಳ ಸವಾಸ? ಅವ್ರ ಸವಾಸ ನನಗೆ ಬೇಡ ಅಂದಮೇಲೆ ಅವ್ರಿಗೆ ಕಕ್ಕ? ಅವೆಲ್ಲ ಸೀನೇ ಇಲ್ಲ ನಮ್ಮ ಮನೇಲಿ. ಅವರು ಮಾತಾಡೋಕ್ಕಿಲ್ಲ, ನಾವು ಮಾತಾಡೋಕ್ಕಿಲ್ಲ. ನಿನಗೆ ಗೊತ್ತಿಲ್ವಕ್ಕ? ಇದೆ ನಿಂಗೆ ಕೇಳ್ತೀವಿ ಹೊಸ್ದಾಗಿ, ಅಲ್ಲೇ ಇದೆಯೇ, ಇಲ್ಲಿ ಬತ್ತಿದಾರು, ಬತ್ತ ಹೋಯ್ತಾ ಇದ್ದಾರ ಹಂಗಂತಿದೆಯಲ್ಲ.
ಅಯ್ಯೋ ಅಲ್ಲ ಕಣಪ್ಪ, ಬೇಡ ಬಿಡು, ಸರಿ ಬತ್ತಿಲ್ಲ ಕತೆ. ಬಿಡು, ಮೀಟ್ ಮಾಡ್ತಲ್ಲ ಇಲ್ವೇ ಕತೆ. ಇಲ್ಲ ಕತೆ ಬಿಡು ಮಗ.
ಅಕ್ಕ, ಏನು ಹೇಳ್ತಾಯಿದ್ದಿ? ಮೀಟ್ ಮಾಡಿದಾರ?
ಅಯ್ಯೋ ಇಲ್ಲ ಕತೆ ಬಿಡಪ್ಪ, ಎಂತ ಮೀಟು ಮಾಡಿಲ್ಲ, ಏನೂ ಇಲ್ಲ ಕತೆ. ಅದೇ ಹಾಕ್ಬೇಕು ನೋಡು, ಹಂಗಂದ್ರು ಹಿಂಗಂದ್ರು ಅಂದ್ಬಿಟ್ಟು ಅದೇ ಮನೆ ಬರಂದರು. ಏನಿಲ್ಲ ಕತೆ ಬಿಡು.
ಅಕ್ಕ, ನೀನೇನೋ ಮುಚ್ಚಿರ್ತಿದೀಯ. ಏನು ಹೇಳಕ್ಕ, ಏನು ಹೇಳು?
ವಾ.
ಏನಪ್ಪ ಹೇಳನೆ, ಏನು ಹೇಳನೆ ನಿನಗೆ? ಸರಿ ಬಿಡು, ಏನೂ ಇಲ್ಲ ಕಣ್ಮಗ, ಏನೂ ಇಲ್ಲ ಕತೆ. ಬಿಡು, ಎಲ್ಲೂ ಅವರೇನು ಎಲ್ಲೂ ನಂಗೆ ಸಿಕ್ಕೂ ಇಲ್ಲ, ಏನೂ ಇಲ್ಲ ಕತೆ.
ಅಕ್ಕ, ಅದಕ್ಕೆ ಹಂಗಂದಿಯೇ ಸಿಕ್ಕಿಲ್ಲ ಕತೆ ಏನಿಲ್ಲ ಕತೆ ಅಂತ? ನೀನು ಮಾತಾಡ್ತದಲ್ಲೇ ಗೊತ್ತಾಯ್ಕಿವ ಅಲ್ಲಿ. ಎಲ್ಲಿ ಸಿಕ್ಕಿದ್ರಕ್ಕ? ಎಲ್ಲಿ ಸಿಕ್ಕಿದ್ರು ಹೇಳು. ನೀನು ಮಾತಾಡ್ತಿದ್ದು ನೋಡ್ದ?
ಮಗ ನೋಡು, ನೀನು ನನ್ನ ತಮ್ಮ ಆಯಿತಾ? ನಮ್ಮ ಅಪ್ಪನ ಹುಟ್ಟವನೆ ಅಂದರೆ ಅವನ ಜೊತೆಲಿ ಅವ್ವ ಹೊಟ್ಟೆ ಒಂದು ಹೊಟ್ಟೆಲಿ ಹುಡ್ತವ್ರುವೆ, ಒಬ್ಬನ ಹುಟ್ಟಿವಿ ನಾವಿಬ್ರುವೆ ಆಯಿತಾ? ಇರೋದ ಮಾತಾಡಬೇಕು ಮಗ, ಇಲ್ದೋದೆಲ್ಲನೂ ಮಾತಾಡ್ಬಿಡ್ದು. ನಿಜವಾಗ್ಲೂ ಏ ನನಗೆ ಭಾಳ ಬೇಜಾರು ಕಣ್ಮಗ. ಅಲ್ಲ, ಇಷ್ಟೊಂದು ಒಳ್ಳೆತನದಿಂದ ಇಷ್ಟು ಚೆನ್ನಾಗಿ ನೋಡ್ಕೊತಾ ಇದೀಯ ನೀನು, ನಿನಗೆ ಗೊತ್ತಿಲ್ದಾನೆ ಇವರು ಮೀಟ್ ಮಾಡೋಕ್ಕೆಲ್ಲ ಬರ್ತಾರೆ ಅಂದರೆ ನಿಜವಾಗ್ಲೂ ನನಗೆ ನಂಬೋಕೆ ಅಸಾಧ್ಯ ಕಣ್ಮಗ, ನಿಜವಾಗ್ಲೂ. ನೀನು ಏನಾರು ಅನ್ಕೋ, ಓ ಇವ ಅಕ್ಕ ಏನು ಚಾಡಿ ಹೇಳ್ಕೊಟ್ಟಾಳ ಏನೋ ಅಂತ ಅನ್ಕೊಂಡು ಏನೋ, ನಿಜವಾಗ್ಲೂ ಭಾಳ ಬೇಜಾರು ಕಣ್ಮಗ, ನನಗೆ ಭಾಳ ಬೇಜಾರಾಯಿತು.
ಅಕ್ಕ, ಏನು ಹೇಳ್ತಿದ್ಯಕ್ಕ? ಎಲ್ಲಕ್ಕ ಎಲ್ಲಿ ಮೀಟ್ ಮಾಡಕ್ಕೆ ಬಂದಿದ್ರು? ಏನು ಸುಮ್ಮನೆ ಇಲ್ದೋದಲ್ಲ ಹೇಳ್ಬೇಡ ಸುಮ್ಕಿರಕ್ಕ, ಅವಳಿಗೆ ಅಷ್ಟು ಧೈರ್ಯ ಇಲ್ಲ ಕತೆ.
ನಾನು ಯಾಕೆ ಮಗ ಸುಳ್ಳು ಹೇಳೋಣ ನೀನು ಕುಟೆ? ನನಗೆ ಸುಳ್ಳು ಹೇಳಿದ್ರೆ ಏನು ಸಿಕ್ತಿತ್ತು ಹೇಳು? ಸುಳ್ಳು ಹೇಳೋ ಅಂತ ಉದ್ದೇಶ ನನಗೆ ಯಾಕಪ್ಪ? ನಾ ಇಷ್ಟು ದಿವಸ ಇಲ್ದ ಹೋದ ಇವ ಸುಳ್ಳು ಹೇಳ್ತಿದ್ನ? ಮಾದೇಶ್ವರನ ದೇವಸ್ಥಾನಕ್ಕೆ ಬಂದಿತ್ತಿಲ್ವ ಕೇಳು. ನಾನು ಸುಳ್ಳು ಹೇಳಿದ್ರೆ ಕೇಳ್ಬೇಕಾರೆ ಮಾದೇಶ್ವರನ ಬೆಟ್ಟಕ್ಕೆ, ಮಾದೇಶ್ವರನ ದೇವಸ್ಥಾನ ಇಲ್ವಾ? ಮಾದೇಶ್ವರನ ದೇವಸ್ಥಾನಕ್ಕೆ, ಮಾದೇಶ್ವರನ ದೇವಸ್ಥಾನ ಅಂತ ಕೂತೀನಿ. ಮಾದೇಶ್ವರನ ದೇವಸ್ಥಾನ ಅಲ್ಲ, ಬಸವೇಶ್ವರನ ದೇವಸ್ಥಾನ ನಿಮ್ಮೂರ ಪಕ್ಕ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಗೆ ಬಂದಿದ್ರು ಕಣಪ್ಪ ಇವತ್ತು. ನಾನೆಲ್ಲ ನಿನಗೂ ಗೊತ್ತೇನೋ, ಎಲ್ಲೋ ಚೆನ್ನಾಗಿದ್ದಾರೇನೋ ಎಲ್ಲವ ಅಂದ್ಕೊಂಡು ನಾನು ಸುಮ್ಮನೆ ಆದೆ ಕಣಪ್ಪ. ಅದೇ ಹಾಕ್ಬೇಕು ಬಿಡು, ಹೆಂಗೋ ಚೆನ್ನಾಗಿದ್ದಾರೇನೋ ಅಂದ್ಕೊಂಡು ನನಗೆ ನಿಜವಾಗ್ಲೂ ಅಪ್ಪ ನೀನು ಏನಾರು ಅನ್ಕೊ ಖುಷಿ ಆಯಿತು. ಹೆಂಗೋ ಈಗ್ಲಾರೇ ಮಾತಾಡಕ್ಕೆ ಬಿಟ್ಟವನಲ್ಲ ಅಂತ. ಹಂಗಾರೆ ಗೊತ್ತಿಲ್ವಪ್ಪ ನಿನಗೆ?
ದೇವ್ರಾಣೆಗೂ ನನಗೆ ಗೊತ್ತಿಲ್ಲ ಕಣಕ್ಕ, ನಾನು ಸಿಟಿಲಿ ಕಣಕ್ಕ, ನಾನು ಸಿಟಿಲಿ, ನನಗೇನು ಗೊತ್ತು? ಅವಳು ಅಲ್ಲಿರೋದು, ನಾನು ಇಲ್ದೋದಾಗ ಬಂದಿದ್ದಾಳ ಹಂಗಾರೆ. ನಮ್ಮ ಅವನು ಬಂದಿದ್ಲ?
ಅಯ್ಯೋ, ಆಮೇಲೆ ಹೇಳ್ಗಿಡ್ಬಿಟ್ಟು ಕಣಪ್ಪ, ನಾನು ಹೇಳ್ದೆ ಅಂದ್ಬಿಟ್ಟು ಅದು ಯಾವ ಆಚಾರ. ಆಮೇಲೆ ಮೊದಲು ನಾನು ಕಂಡ್ರೆ ಮತ್ತೆ ಗಾಯ್ಕಿಲ್ಲ, ಆಮೇಲೆ ಫೋನ್ ಗೀನ್ ಮಾಡಿ ಹೇಳ್ಬಿಟ್ಟು ಅದು ಯಾವ ಆಚಾರ ಅಂದರು.
ಫೋನ್ ಮಾಡಾರು?
ಹ್ಞೂ ಕಣಪ್ಪ, ಇದಕ್ಕೆ ಏನು ಗೊತ್ತಿಲ್ಲ ನಿನಗೆ? ಫೋನ್ ಮಾಡ್ದಾನೆ ದೇವಸ್ಥಾನಕ್ಕೆಲ್ಲ ಕರ್ಸ್ಕೊಂಡಿದ್ದಾರೆ ಮಗ. ಒಳ್ಳೆ ತಮಾಷೆಗೆ ಮಾತಾಡ್ತೀಯಲ್ಲ ನೀನು. ಅಯ್ಯ ಸರಿ ಬಿಡು. ಅಲ್ಲ ಕಣ್ ಮಗ, ಅದ್ಯಾಕೆ ಹಂಗಂತಿದೀಯ ನೀನು? ಗೊತ್ತಿಲ್ವ ನಿನ್ಗೆ ಹಂಗಾರೆ?
ದೇವ್ರಾಣೆಗೂ ಇಲ್ಲ ಕಣಕ್ಕ, ನನಗೆ ಗೊತ್ತಿಲ್ಲ. ಗೊತ್ತಿದ್ರೆ ನಾನು ಸುಮ್ಮನೆ ಬಿಟ್ಟನಕ್ಕ ಅವ್ರನ್ನ. ನಮ್ಮ ಮನೆಯಿಂದ ಆಚೆಗೆ ನಾನು, ನನಗೆ ಗೊತ್ತಾಗ ಅಪ್ಪಕ್ಕೆ.
ಅಯ್ಯೋ ಅಪ್ಪ, ಅದೇ ಹಾಕ್ಬೇಕು? ನನ್ನ ಮ್ಯಾಕೆ ಹೇಳ್ಬೇಡ ಕಣಪ್ಪ, ನಮ್ಮ ಮೊದಲು ನಾನು ಕಂಡ್ರೆ ಅವ್ರಿಗೆಲ್ಲ ಆಯ್ಕಿಲ್ಲ. ಹೇಳ್ಬೇಡ, ಏನೋ ನನ್ನ ತಮ್ಮನಿಗೆ ಅದು ನಾನು ನಿನ್ನ ಕುಟು ಹೇಳ್ಬೇಕಾದ ಅವಶ್ಯಕತೆ ಇದ್ದಿದ್ದಿಲ್ಲ. ಏನೋ ಜೀವ ತಡೀನಿಲ್ಲ ಕಣಪ್ಪ, ಕೇಳಿದೆ ಹ್ಞೂ ಹ್ಞೂ ಚೆನ್ನಾಗಿದೆಯಾ ಏನು ಅಂದ್ಬಿಟ್ಟು. ನಿನಗೆ ಅಪ್ಪರ ದಿವಸ ಆಗಿತ್ತಲ್ಲ ನಿನ್ ಕೊಟ್ಟು ಮಾತಾಡಿ, ಯಾಕೋ ಮಾತಾಡೋಕ್ಕೆ ಭಾಳ ಆಸೆ ಆಗೋಯ್ತು, ಅದಕ್ಕೆ ಮಾಡಿದೆ ಕಣಪ್ಪ. ತಮ್ಮಯ್ಯ, ಹೇಳ್ಗಿಡ್ಬೇಡ ಕಣಪ್ಪ ನೀನು, ಹೇಳೋಕ್ಕೂ ಹೋಗ್ಬೇಡ, ಏನೂ ಬೇಡ. ಅವ್ರ ಮಕ್ಕಳು ಅವ್ರು ನೋಡಿದ್ರು ನೋಡ್ಕೊತಾರೆ, ಸುಮ್ಮನಿರಪ್ಪ ನೀನು. ಅವರೇನೋ ಆಡ್ತಾರೆ ಅಂದ್ಬಿಟ್ಟು ನಾವು ಆಡಕ್ಕತ್ತದಪ್ಪ. ಏನು ಕೇಳ್ಗಿಡಕ್ಕೂ ಹೋಗ್ಬೇಡ.
ನನಗೆ ನಿನಗೆ ಗೊತ್ತಿಲ್ಲ ಅನ್ಕೊಂಡಿದ್ದಿಲ್ಲ ಕಣಪ್ಪ, ಗೊತ್ತಿಲ್ಲ ಅಂದ್ಬಿಟ್ಟು ಬಾಯ್ ಬಿಟ್ಟುಟೆ. ಆಮೇಲಿಂದ ನಿನಗೆ ಗೊತ್ತಲ್ಲ ನಮ್ಮ ಮನೇಲಿ ಹಂಗಾಡ್ತಾರೆ ಅಂದ್ಬಿಟ್ಟು ಅದೇ ಯಾವ ಆಚಾರ ಕೇಳಕ್ಕೂ ಹೋಗ್ಬೇಡ ಕಣಪ್ಪ.
ಕೇಳೋದಲ್ಲ, ಸುಮ್ಮನೆ ಬಿಟ್ಟನಕ್ಕ ನಾನು ಈ ವಿಷಯವ ಸುಮ್ಮನೆ ಬಿಟ್ಟನ ಹೇಳು. ನನಗೆ ಎಷ್ಟು ಕೋಪ ಬರ್ತದೆ ಗೊತ್ತು, ನನಗೆ ಎಷ್ಟು ಬೇಜಾರಾಯ್ತದೆ ಗೊತ್ತಾಕ.
ಅಯ್ಯೋ, ಎಷ್ಟು ಬೇಜಾರಾದರೂ ಅಷ್ಟೇ, ಎಷ್ಟು ಇದಾದರೂ ಅಷ್ಟೇ ಕತೆ. ಹ್ಞೂ ಸರಿ ಕಣಪ್ಪ, ಅಕಸ್ಮಾತು ಹೇಳ್ಗಿರ್ಬಿಟ್ಟು ಕಣಪ್ಪ, ಅದು ಬೇರೆ ಗಾಚಾರ.
ಹಂಗಲ್ಲ ಕನಕ, ಇವ್ರು ಇವತ್ತು ಈ ಸುಳ್ಳು ಹೇಳಿದ್ರು ನಾಳೆಗೆ ಇನ್ನೊಂದು ಸುಳ್ಳು ಹೇಳ್ತಾರೆ ಕನಕ. ಅದು ಹೆಂಗಕ್ಕ ನಂಗೆ ಹೇಳ್ದಂಗೆ ಅವ್ರು ಹೋಗಿದ್ದರು. ನಾನು ಹತ್ರ ಸುಮ್ಮನೆ ಬಿಡಕ್ಕಿಲ್ಲ ಕನಕ ನಾನು ಈ ವಿಷಯವ. ನೀನು ಬೇಜಾರು ಮಾಡ್ಕೊಂಡ್ರು ಸಿಕ್ಕಿಲ್ಲ, ನೀನು ಹೇಳ್ದೆ ಅಂತಲೇ ಹೇಳ್ತೀನಿ.
ಇದೇನಪ್ಪ ನಾನು ತಗ್ಲಾಕಕ್ ನೋಡ್ತಾ ಇದ್ದೀನಿ ನೀನು? ನಿನ್ನ ಕಾಲು ಕಟ್ಕೊತೀನಿ ಬೇಕಾದ್ರೆ, ನೀನು ಕೇಳು, ಬೇಡ ಅನ್ನಕ್ಕಿಲ್ಲ ನಾನು. ನಿನ್ನ ಇರ್ತೀಯ, ನೀನು ಕೇಳೋಷ್ಟು ಅದೇ ಹಂಗೆ ಅನ್ಕೊಂಡು ನಾನು ಮೇಲೆ ಕೇಳ್ಬೇಡ ಕಣಪ್ಪ. ನಾನೇನು ನೋಡಿದೆ ಬಸವೇಶ್ವರನ ದೇವಸ್ಥಾನದಾಗ ನೀನು ನಿಂತಿದ್ರಲ್ಲ ಮಾತಾಡ್ಕೊಂಡು ಅಂತ ಹೇಳು. ಏನಿದ್ರಕ ನಾನೇನು ಸುಳ್ಳು ಹೇಳ್ತಾರ, ನಿಜನೇ ಹೇಳ್ತಾ ಇರೋದು ಕತೆ. ನೀನು ಏನು ಇದು ಮಾಡ್ಕೋಬೇಡ. ಓ, ಇವಕ್ಕ ಯಾರು ನೋಡ್ತೋ ಏನೋ ಅಂತ ಗ್ಯಾರಂಟಿಯಾಗ ನಾನು ಅವ್ರನ್ನೇ ನೋಡಿರೋದು. ನೀನು ಹೆದರ್ಕೋಬೇಡ. ನೀನು ನೀನು ಕೇಳು ಮಗ, ನೀನು ಕೇಳು ನೀನು. ಇವ ಹಿಂಗಂತದಲ್ಲ ನಮ್ಮ ಅಕ್ಕ ಅಂದ್ಕೊಂಡ್ರು ಸಿಕ್ಕಿಲ್ಲ, ಆಮೇಲೆ ಬಿಡಬಾರ್ದು. ಅಲ್ಲ, ನಿನಗೆ ಬೇಡ ಅಂದಮೇಲೆ ಅವ್ರಿಗೆ ಯಾಕೆ, ಅವ್ರಿಗೆ ಯಾಕೆ ಬೇಕು? ಸುಮ್ಮನೆ ಇರ್ಬೇಕು ತಾನೇ. ನಿನಗೆ ಗೊತ್ತಿಲ್ವಾ ಏನು ಮಾಡಬೇಕು ಏನು ಬಿಡಬೇಕು ಅಂತ? ಏನು ಯಜಮಾನ್ರ ಅವರು, ಮನೆ ಯಜಮಾನ್ರುಗಳ? ಹಾಂ, ನಿನಗೆ ಗೊತ್ತಿಲ್ದ ಹೋದ ಅವ್ರಿಗೇನು ಗೊತ್ತು? ಏನಿದ್ರು ನಿನ್ನ ತೀರ್ಮಾನ ಅಂತಿಮ ತೀರ್ಮಾನ ಆಗಿರ್ಬೇಕು. ಅವ್ರನ್ನೆಲ್ಲ ಅಷ್ಟೊಂದು ಸದ್ರ ಬಿಟ್ಕೋಬೇಡ ನೀನು.
ಈಗ ಗೊತ್ತಾಯ್ತಲ್ಲ ಬಿಡಕ, ಗೊತ್ತಾಯ್ತಲ್ಲ ಬಿಡು, ಕಲಿಸ್ತೀನಿ, ಹೆಂಗೆ ಕಲಿಸ್ಬೇಕು ಅಂತ ಗೊತ್ತು. ಫೋನ್ ಇರ್ತಾನೆ, ಫೋನ್ ಕಿತ್ಕೊಂಡ್ ಸುಮ್ಕಿರು.
ಅಷ್ಟು ಮಾಡು ಮಗ, ಮೊದಲು ಅಷ್ಟು ಕೆಲಸ ಮಾಡು. ಅಲ್ಲ, ಏನಿದು ಕಳ್ಳಾಟ ಪಾಪ? ನೀನು ಯಾರಿಗೋಸ್ಕರ ಮಾಡ್ತಾಯಿದ್ದಿ? ನೀನು ಯಾರಿಗೋಸ್ಕರ ಇಷ್ಟೆಲ್ಲ ಬಟ್ಟಾಡ್ದೆ? ಒಂದು ಮಗ ಇರೋಳು ಮದುವೆ ಮಾಡ್ಕೊಂಡು ಅಷ್ಟೆಲ್ಲ ಮಾಡಿದೆ. ಇವಳು ಓಡ್ ಬಂದು ಸಿಗ್ತಾರೆ, ನಿನ್ಗೆ ಅಷ್ಟೊಂದು ಕೋಪ ಹತ್ತಿದ್ದು ತಪ್ಪು ಅಂತ ನಾನು ಅನ್ನಕ್ಕಿಲ್ಲ. ನೀನು ಸರಿಯಾಗೆ ಮಾಡ್ತಾಯಿದೀಯೇ. ಯಾತಕ್ಕೂ ಇರಲಿ, ನನ್ನ ಹೆಸ್ರು ಮಾತ್ರ ಹೇಳ್ಬೇಡ ಕಣಪ್ಪ.
ಸರಿ ಬಿಡಕ, ನಿನ್ನ ಸಿಕ್ಸರ್ ನಾನು ಮಾಡ್ತೀನಿ ಅವ್ರಿಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.